ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ಈಗಾಗಲೇ ಪ್ರಥಮ ಪಿ ಯು ಸಿಯ ಪ್ರಶ್ನೆ ಪತ್ರಿಕೆ ಸಾಕಷ್ಟು ಬದಲಾವಣೆಯನ್ನು ಕಂಡಿದೆ. ಯಾವ ಯಾವ ವಿಷಯವನ್ನು ಅಥವಾ ಯಾವ ಯಾವ ಒಂದು ಪ್ರಶ್ನೆಗಳು ಯಾವ ರೀತಿಯಾಗಿ ಬದಲಾವಣೆಯಾಗಿವೆ ಅನ್ನುವಂಥ ವಿಷಯವನ್ನು ತಿಳಿದುಕೊಳ್ಳುತ್ತಾ ಈ ಪ್ರಶ್ನೆ ಪತ್ರಿಕೆಯನ್ನು ನಾವು ಇಲ್ಲಿ ಬಿಡಿಸ್ತಾ ಸಾಗೋಣ. ಈ ಅಕಾಡೆಮಿಕ್ ಇಯರ್ ಅಥವಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಈ ಒಂದು ವರ್ಷಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಬದಲಾವಣೆಯಾಗಿದೆ ಆ ಅಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಇಲ್ಲಿ ಕೊಟ್ಟಿದ್ದೇನೆ. ಜೊತೆಗೆ ಅದರ ಉತ್ತರಗಳನ್ನು ಸಹಿತ ಬಿಡಿಸ್ತಾ ಹೋಗ್ತಾ ಇದ್ದೇನೆ. ಬನ್ನಿ ನೋಡೋಣ. ಮೊದಲ ಪ್ರಶ್ನೆ ಇಲ್ಲಿದೆ. Match the column A with column B related to Gentlemen of Jungle ಅಂತ ಹೇಳಲಾಗಿದೆ. ಇಲ್ಲಿ ಮಿಸ್ಟರ್ ಅಲಿಗೇಟರ್ ಅಂತ ಹೇಳಿ ಬರ್ತದೆ. ಮಿಸ್ಟರ್ ಅಲಿಗೇಟರ್ ಅಂತಂದರೆ ಮೊಸಳೆ, ಮಿಸ್ಟರ್ ಫಾಕ್ಸ್ ಅಂತಕ್ಕಂಥದ್ದು ಮತ್ತು ಮಿಸ್ಟರ್ ಲೆಫರ್ಡ್ ಅಂತಕ್ಕಂಥದ್ದು. ಈ ಸರಿಯಾದ ಹೊಂದಾಣಿಕೆ ಏನು ಅಂತ ಕೇಳಿದ್ದಾರೆ. Secretary to the commission of enquiry, member to the commission of enquiry, chairman to the commission of enquiry ಅಂತಂದರೆ ಇಲ್ಲಿ ಅಲಿಗೇಟರ್ ಅಂತಕ್ಕಂಥದ್ದು ಮೆಂಬರ್ ಆಫ್ the commission ಅಂದರೆ ಎ ಅಥವಾ ಒಂದನೇದು ಬಿಗೆ ಸಮ ಅಂಥೇಳಿ. ಒಂದನೇ ಉತ್ತರ ಬಿ ಆಗಿರಬೇಕು. ಮಿಸ್ಟರ್ ಫಾಕ್ಸ್ ಅಂತಕ್ಕಂಥದ್ದು ಸಿ ಆಗಿರಬೇಕು. ಆಮೇಲೆ ಮಿಸ್ಟರ್ ಲೆಫರ್ಡ್ ಅಂತಕ್ಕಂಥದ್ದು ಎ ಆಗಿರಬೇಕು. ಹಾಗಾದರೆ ಉತ್ತರ ಒಂದನೇದೇನಿದೆ ಇದು ಸರಿಯಾಗಿರ್ತಕ್ಕಂಥ ಉತ್ತರವಾಗಿದೆ ವಿದ್ಯಾರ್ಥಿಗಳೇ. ಮೊದಲನೇ ಉತ್ತರ ಏನಿದೆ ಸಿ, ಅದು ಒಂದನೇದು ಎ ಉತ್ತರ ಏನಿದೆ ಅದು ಸರಿಯಾಗಿದೆ. ಇನ್ನು ಮುಂದಿನ ಉತ್ತರವನ್ನು ನೋಡೋಣ. ಎರಡನೆಯ ಪ್ರಶ್ನೆ ನೋಡ್ತಾ ಇದ್ದೇವೆ. The little ones spend the little ones spend dash at school according to poem The School Boy. ಇಲ್ಲಿ ಒಂದು ಚಿಕ್ಕ ಮಗು ತನ್ನ ಶಾಲೆಯಲ್ಲಿ ದಿನಗಳನ್ನು ಹೇಗೆ ಕಳೆಯುತ್ತೆ ಅಂತ ಕೇಳಿದ್ದಾರೆ. ಇಲ್ಲಿ anxious hour, delightful moments, happy time, joyful time ಅಂತ ಕೇಳಲಾಗಿದೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಏನಾಗಿದೆ? ಆಂಕ್ಸಿಯಸ್ ಅವರ್ ಅಂತ ಕರೀತಾರೆ. The little ones spend anxious hour ಅಂತ ಉತ್ತರ ಸರಿಯಾಗಿದೆ. ಇನ್ನು the stranger who saves the narrator from humiliation in Ooru Manushana had. ಇಲ್ಲಿ ಊರು ಮನುಷ್ಯನ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಒಬ್ಬ ಏನು ನ್ಯಾರೇಟರ್ ಇದ್ದಾರೆ, ನಿರೂಪಕರಿದ್ದಾರೆ. ಆ ನಿರೂಪಕರನ್ನು ಕಾಪಾಡಿರ್ತಕ್ಕಂಥವರು ಯಾರು?
A look of a hungry wolf, no quality of mercy, meals and tea with the narrator, blue eyes and handle bar moustache. ಅವರ ಬಗ್ಗೆ ಇಲ್ಲಿ ವರ್ಣನೆ ಕೊಟ್ಟಿದ್ದಾರೆ. Blue eyes and handle bar ಮೊಸ್ಟ್ಯಾಚನ್ನು ಹೊಂದಿರತಕ್ಕಂಥ ವ್ಯಕ್ತಿ ಅಲ್ಲಿ ನ್ಯಾರೇಟರನ್ನು ಕಾಪಾಡಿದರು. ಇನ್ನು ನಾಲ್ಕನೇದು, according to the poet Money Madness he is so terrified of ಅಂತ ಕೇಳಿದ್ದಾರೆ. ಇಲ್ಲಿ ಮನಿ ಮ್ಯಾಡ್ನೆಸ್ ಅಂತಕ್ಕಂತಹ ಪೋಯಮ್ ಏನು ಬರೆದಿದ್ದಾರಲ್ಲ, ಅವರು ಮನಿ ಮ್ಯಾಡ್ನೆಸ್ನಿಂದ ಭಾಳಷ್ಟು ಭಯ ಪಟ್ಟಿರ್ತಕ್ಕ ಭಯಪಟ್ಟಿರ್ತಕ್ಕಂಥದ್ದು ಯಾಕೆ ಅಂತಂದರೆ collective money madness of mankind. ಈ ಮನುಷ್ಯನಿಗೆ ಅಷ್ಟೇ ಅಲ್ಲ, ಇಡೀ ಮನುಕುಲಕ್ಕನೇ ಅದೇನಿದೆ ಈ ಹಣದ ಹುಚ್ಚಿದೆ ಅನ್ನೋ ಕಾರಣಕ್ಕಾಗಿ ಅಂಥೇಳಿ ಹೇಳ್ತಾರೆ. ಇನ್ನು ಪ್ರಶ್ನೆ ನಂಬರ್ ಐದನ್ನು ನೋಡೋಣ. Question number five, if <clears throat> in If I Was a Tree, ನಾನೊಂದು ಮರವಾಗಿದ್ದರೆ, the poet says three hundred thousand gods shelter inside. ಇಲ್ಲಿ ಯಾರಲ್ಲಿ ನಾವು ಅದನ್ನು ಕಾಣ್ಬೋದು? ಮೂರು ಮುನ್ ಮೂರು ಸಾವಿರ ಕೋಟಿ ಅಥವಾ ಮುನ್ನೂರು ಕೋಟಿ ದೇವರುಗಳು ಎಲ್ಲಿರ್ತಾರೆ ಅಂತಂದರೆ ಎಲ್ಲಿರ್ತಾರೆ? The sacred ಕೌನಲ್ಲಿರ್ತಾರೆ. In if you If I Was a Tree, the poet says three hundred thousand god shelter inside the sacred cow ಅಂತ ಹೇಳ್ತಾರೆ. ಅಂದರೆ ಪವಿತ್ರ ಹಸುವಿನ ಮೈಯಲ್ಲಿರ್ತಾರೆ ಅಂತ ಅವರು ಹೇಳ್ತಾರೆ ಅಂತ. ಇನ್ನು ಆರನೇ ಪ್ರಶ್ನೆಗೆ ಬಂದು, in Watchman of the Lake says that he has received the greatest gift from his father in law. ಇಲ್ಲಿ ವಾಚ್ಮನ್ ಆಫ್ ಲೇಕ್ನಲ್ಲಿ ಯಾರು ಹೇಳ್ತಾರೆ, ನಮ್ಮ ಮಾವ ನನಗೆ ಭಾಳ ದೊಡ್ಡ ಗಿಫ್ಟನ್ನು ಕೊಟ್ಟಿದ್ದಾನೆ, ಅವನಿಂದ ನಾನು ತೆಗೆದುಕೊಂಡಿದ್ದೇನೆ ಅಂತ ಯಾರು ಹೇಳ್ತಾರೆ ಅಂತಂದರೆ ಮಾರ ಹೇಳ್ತಾನೆ. ಸಿ ಯಾರು ಹೇಳ್ತಾರೆ? ಮಾರ ಹೇಳ್ತಾನೆ. ಇನ್ನು ಏಳನೇ ಪ್ರಶ್ನೆ ಬರ್ತಾ ಇದ್ದೇವೆ. How many children does farmer's wife have in the poem by Olga ಅಂತ ಕೇಳಿದ್ದಾರೆ. ಎಷ್ಟು ಜನ ಮಕ್ಕಳಿದ್ರು ರೈತರಿಗೆ ಅಂತಂದರೆ ನಾಲ್ಕು ಅಂತ. ಎಷ್ಟು ಜನ ಇದ್ರು ರೀ? ನಾಲ್ಕು ಜನ ಮಕ್ಕಳಿದ್ದರು. Frederick Douglass mother was hired by Mister Stuart. Mister Stuart ಅವರು ಕೈಯಲ್ಲಿ ಅವ್ರ ತಾಯಿ ಕೆಲಸ ಮಾಡ್ತಾಯಿದ್ರು ಫೀಲ್ಡ್ ಹ್ಯಾಂಡಾಗಿ. ಆಮೇಲೆ statement, in spite of earning more, Nicola and Jacopo don't spend money on food and clothing. They were saving money to go to America. ಇಲ್ಲಿ ಸ್ಟೇಟ್ಮೆಂಟ್ ಏನಾಗಿದೆ? ಸರಿಯಾಗಿದೆ, ಆದರೆ ರೀಸನ್ ಸರಿಯಾಗಿಲ್ಲ. Okay, only reason it's true, reason ಮಾತ್ರ ಸರಿಯಾಗಿದೆ ಅಂತ ಉತ್ತರ ಕೊಡಬೇಕಾಗತ್ತೆ. ಇನ್ನು ಹತ್ತನೇ ಪ್ರಶ್ನೆ ನೋಡ್ತಾ ಇದ್ದೇವೆ. ಕ್ವಶನ್ ನಂಬರ್ ಟೆನ್ ನೋಡ್ತಾ ಇದ್ದೇವೆ.
Why does the poet say why does the poet say do not ask of me my love, that love I once had for you in this prescribed ghazal? ಇದು ಏನು ಹೇಳುತ್ತೆ ಅಂತಂದರೆ, the poet has other sorrows of the world to look at. ಈ ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಡಿ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. ಇನ್ನು ಉಳಿದ ಎಲ್ಲ ಉತ್ತರಗಳು ತಪ್ಪಾಗಿವೆ. ಇನ್ನು ಪ್ರಶ್ನೆ ನಂಬರ್ ಹನ್ನೊಂದಕ್ಕೆ ಬರೋಣ. Fill in the blanks appropriate articles ಅಂತ ಹೇಳಲಾಗಿದೆ. Once upon a time, once upon a time, ಇಲ್ಲಿ ಆ್ಯನ್ ಎಲಿಫೆಂಟ್, ಇಲ್ಲಿ ಆ್ಯನ್ ಅಂತ ಬರಬೇಕು, ಇಲ್ಲಿ ದ ಅಂತ ಬರಬೇಕು, the man ಅಂತ ಬರಬೇಕು. Upon, once upon a time, ಮೊದಲ ಬಾರಿಗೆ ನಾವು ಇಲ್ಲಿ ಎಲಿಫೆಂಟನ್ನು ಉಪಯೋಗ ಮಾಡ್ತಾ ಇರೋದ್ರಿಂದ ಇಂಡೆಫಿನೆಟ್ ಆರ್ಟಿಕಲ್ ಆ್ಯನನ್ನು ಬಳಸ್ತಾ ಇದ್ದೇವೆ. ಜೊತೆಗೆ ಫ್ರೆಂಡ್ಶಿಪ್ ವಿತ್ the man, ಈ ಮ್ಯಾನ್ ಅಂತಕ್ಕಂಥ ಪದವನ್ನು ಎರಡನೇ ಸತಿಗೆ ಬಳಸ್ತಾ ಇದ್ದೇವಲ್ಲ, ಆ ಕಾರಣಕ್ಕಾಗಿ ಇಲ್ಲಿ ದ ಅನ್ನು ನಾವು ಬಳಸ್ತಾ ಇದ್ದೇವೆ. The man helped his friend during torrential rain ಅಂತ ಹೇಳ್ತಾರೆ. ಇನ್ನು ಹನ್ನೆ ಹನ್ನೆರಡನೇ ಪ್ರಶ್ನೆಗೆ ಬಂದಾಗ, fill in the blanks with appropriate preposition given in the brackets ಅಂತ ಹೇಳಿದ್ದಾರೆ. My teacher arrives every day. ನಾವು ಪರ್ಟಿಕ್ಯುಲರ್ ಟೈಮ್ ಹೇಳಬೇಕಾದ್ರೆ ಆ್ಯಟನ್ನು ಯೂಸ್ ಮಾಡ್ತೀವಿ. At. She parks her scooter under, under ಅಂತ ಯೂಸ್ ಮಾಡಬೇಕು. ಅಂಡರ್. She walks into ಮಾಡಬೇಕು, walks into, walks into classroom smilingly. ಅಂದರೆ ಇಲ್ಲಿ ವಿಶೇಷವಾಗಿ ಫಾರ್ಮ್ ಅಂತಕ್ಕಂಥ ವರ್ಡ್ ಬರಲ್ಲ, ಫ್ರಾಮ್ ಅಂತಕ್ಕಂಥ ವರ್ಡನ್ನು ನಾವು ಇಲ್ಲಿ ಬಳಸಲ್ಲ. ಅಂದ್ಬಿಟ್ಟು ಉಳಿದ ಒಂದು ಮೂರು ಫಾರ್ಮ್ಗಳನ್ನ ಇಲ್ಲಿ ಬಳಸ್ಕೊಂಡಿದ್ದೇವೆ. ಇನ್ನು ನೆಕ್ಸ್ಟ್ ನಾವು ಹೋಗ್ತಾ ಇರ್ತಕ್ಕಂಥದ್ದು ಮ್ಯಾಚ್ the ಎಕ್ಸ್ಪ್ರೆಷನ್ಗೆ ಹೋಗ್ತಾ ಇದ್ದೇವೆ. ಎಕ್ಸ್ಪ್ರೆಷನ್ ನೋಡ್ತಾ ಇದ್ದೇವೆ. ಮೊದಲನೇ expression okay see you later bye. ಇದು ಏನಪ್ಪ ಅಂದರೆ leave taking, leave taking. Yes of course ಅಂತಕ್ಕಂಥದ್ದು ಅಗ್ರೀಯಿಂಗ್. ಆಮೇಲೆ that's really kind really kind of you ಅಂತಕ್ಕಂಥದ್ದು ಕಾಂಪ್ಲಿಮೆಂಟಿಂಗ್. ಆಮೇಲೆ ಹಾಯ್ how are you ಅನ್ನುವಂಥದ್ದು ಗ್ರೀಟಿಂಗ್. ಆಮೇಲೆ could you pass me the salt ಅಂತಕ್ಕಂಥದ್ದು ಏನಪ್ಪ ಅಂದರೆ ರಿಕ್ವೆಸ್ಟ್. ಇಲ್ಲಿ ಎಕ್ಸ್ಪ್ರೆಸ್ಸಿಂಗ್ ಗ್ರ್ಯಾಟಿಟ್ಯೂಡ್ ಒಂದೇ ಇಲ್ಲ ಅಂತ ಹೇಳಿ, ಹೌದಾ? ಓಕೆ, ಈಗ ಮುಂದೆ ನೋಡೋಣ, ಮುಂದಿನ ಪ್ರಶ್ನೆ ನೋಡೋಣ.
ಪ್ರಶ್ನೆ number question number two answer the answer any three of the following one word or two sentences each ಅಂತ ಹೇಳಿದ್ದಾರೆ. One or two sentences each. Name any two things that keep company with the boy in a summer morning ಅಂತ ಹೇಳಲಾಗಿದೆ. ಆ ಒಂದು ಬೇಸಿಗೆ ದಿನದಂದು ಆ ಶಾಲಾ ಬಾಲಕನೊಂದಿಗೆ ಕಂಪನಿಯಾಗಿ ಇರ್ತಕ್ಕಂಥವ್ರು ಯಾರು ಅಂತಂದರೆ ಒಂದು ಸ್ಕೈಲಾರ್ಕ್ ಪಕ್ಷಿ ಅಂತ ಹೇಳ್ತೇವೆ. ಇನ್ನೊಂದು ಹಾರ್ನ್ ಯಾರಪ್ಪ ಅಂತಂದರೆ ಈ ಹನ್ಸ್ಮನ್ ಅಂತ ಕರಿತೀವಲ್ಲ ಅವನ ಹಾರ್ನ್. ಎರಡು ವಿಷಯಗಳು ಇಲ್ಲಿ ನಾವು ತಿಳ್ಕೊಬೇಕು. ಆಮೇಲೆ what were the two diseases that narrator's farm hand Krishna suffered from in the story Around a Medicinal Creeper ಅಂತಂದರೆ ಒಂದು ಏನಪ್ಪ ಅಂತಂದರೆ boiling all over his body ಒಂದನೇದು. ಆಮೇಲೆ ಆತನಿಗೆ ಇನ್ನೊಂದು ಸಮಸ್ಯೆ ಇತ್ತು, ಏನಂತಂದರೆ ಅದು ಇನ್ನೊಂದು ಫೈಲ್ಸ್ ಇತ್ತು ಅವನಿಗೆ, ಫೈಲ್ಸ್ ಅಂತಕ್ಕಂಥ ಒಂದು ರೋಗ ಇತ್ತು ಅಂತ ಹೇಳಿ. ಆಮೇಲೆ ಹದಿನಾರು, who is the plaything for the goddess in Watchman of the Lake? What did the goddess want for her plaything? ಇಲ್ಲಿ ದೇವತೆಯ ಪ್ರಕಾರ ಅವಳ ಒಂದು ಆಟಿಕೆ ವಸ್ತು ಯಾವುದು ಅಂತ ಕೇಳಲಾಗಿದೆ. ಆ ಆಟಿಕೆ ವಸ್ತು ನದಿ ಏನಿದೆ, ಆ ನದಿ ಹರಿತಕ್ಕಂಥದ್ದು ಅಥವಾ ಕೆರೆ ಏನಿದೆ ಅದು ಅವಳ ಒಂದು ಆಟಿಕೆ ವಸ್ತು ಅಂತ ಹೇಳ್ತಾಳೆ ಅಷ್ಟೇ. Who according to poet in the poem the farmer's wife is virtuous? How did he end his life? ಇಲ್ಲಿ according to poet according to poet in the poem, ಆ ಒಂದು ಕವಿಯ ಪ್ರಕಾರ ಈ ಒಂದು ಪದ್ಯದಲ್ಲಿ ಫಾರ್ಮರ್ಸ್ ವೈಫ್ನಲ್ಲಿ ವರ್ಚುವಸ್ ಯಾರಂತಂದರೆ ಫಾರ್ಮರ್ ಅಥವಾ ರೈತ. ಅವನ ಜೀವನ ಹೆಂಗೆ ಎಂಡ್ ಆಯಿತು ಅಂದರೆ ವಿಷ ಸೇವಿಸಿ. It means he was taking the poison. Answer any four of the following questions in about sixty words ಅಂತ ಇದೆ. ಇವು ತುಂಬ ದೊಡ್ಡದಾಗಿರ್ತಕ್ಕಂಥ ಉತ್ತರಗಳಿರ್ತವೆ, ಅವುಗಳನ್ನು ನೀವು ಬರಿಬೋದು, ಏನು ಸಮಸ್ಯೆ ಇಲ್ಲ. Write a note on the medicinal effects ಅಂತ ಹೇಳಲಾಗಿದೆ. ಮೆಡಿಸಿನಲ್ ಎಫೆಕ್ಟ್ ಯಾವ ರೀತಿ ಕೆಲಸ ಮಾಡ್ತಾ ಇತ್ತು ಅಂತ ಬರಿಬೇಕಾಗತ್ತೆ. Explain the role of Tulu Rani Hazra ಅವ್ರ ಬಗ್ಗೆ ಬರಿಬೇಕು. What are the advantages and being a tree felt a poet it if I was a tree ಅಂತಿದೆ, ಅದನ್ನು ಬರಿಬೇಕು. ಆ್ಯನ್ ಓಲ್ಡ್ ವುಮನ್ ಬರಿಬೋದು. ಜೆಂಟಲ್ಮೆನ್ ಆಫ್ ವೆರೋನಾ ಬರಿಬೋದು. Do not ask of me my love ಅಂತ ಬರಿಬೋದು. ಇಲ್ಲಿ ನೆಕ್ಸ್ಟ್ ಬರ್ತಕ್ಕಂಥದ್ದು ನಾಲ್ಕು ಅಂಕದ ಮೂರು ಅಂಕದ ಪ್ರಶ್ನೆಗಳು, ನಾಲ್ಕು ಅಂಕದ ಪ್ರಶ್ನೆಗಳು ಬರ್ತಾ ಇವೆ. ಆಮೇಲೆ ಇದಾದ ತಕ್ಷಣ ಏನು ಮಾಡ್ತಾರೆ, ಈಗ ಪ್ಯಾಸೇಜನ್ನು ಕೊಡ್ತಕ್ಕಂಥದ್ದನ್ನು ಮಾಡ್ತಾರೆ. ಇದು ಒಂಬತ್ತು ಅಂಕಕ್ಕೆ ಕೇಳ್ತಾರೆ. ಮೊದಲೇ ಇದನ್ನು ಹತ್ತು ಅಂಕಕ್ಕೆ ಕೇಳ್ತಾ ಇದ್ದರು, ಈಗ ಒಂಬತ್ತು ಅಂಕಕ್ಕೆ ಈ ಪ್ರಶ್ನೆಯನ್ನು ಕೇಳ್ತಾರೆ.
ಆಮೇಲೆ ಬಂದಿರತಕ್ಕಂಥದ್ದು ಪಾರ್ಟ್ ಡಿ ಅಂತ ಬರುತ್ತೆ. ಇಲ್ಲಿ ಇದನ್ನು ಎರಡು ಅಂಕಕ್ಕೆ ಮೊದಲೇ ಏನಾಗಿಲ್ಲ, ಏನು ಮಾಡಲಾಗಿತ್ತು ಅಂದರೆ ಎರಡು ಅಂಕಕ್ಕೆ ಎರಡು ಅಂಕಕ್ಕೆ ಕೇಳಲಾಗ್ತಾ ಇತ್ತು. ಈಗ ನಾಲ್ಕು ಅಂಕಕ್ಕೆ ಕೇಳಲಾಗ್ತಾ ಇದೆ. ಏನಪ್ಪ ಅಂತಂದರೆ choose the correct form of the verb that agrees with the subject. Subject verb ಅಗ್ರಿಮೆಂಟನ್ನು ನಾಲ್ಕು ಅಂಕಕ್ಕೆ ಕೇಳಲಾಗ್ತಾ ಇದೆ. ಅದರ ಬ ಅದರ ಜೊತೆಗೆ ವರ್ಬನ್ನು ಕೇಳಲಾಗ್ತದೆ. Fill in the blanks with suitable form of the verbs given in the brackets ಅಂತ ಹೇಳ್ತಾರೆ. ಈ ಮೊದಲು ಎರಡು ಪರ್ಟಿಕ್ಯುಲರ್ ಬೇರೆ ಬೇರೆ ಪ್ರಶ್ನೆಗಳನ್ನ ಕೊಡ್ತಾ ಇತ್ತು. ಆದರೆ ಈ ಸತಿ ಏನು ಮಾಡಲಾಗಿದೆ ಅಂತಂದರೆ ಇವುಗಳನ್ನು ಬೇರೆ ಬೇರೆ ಪ್ರಶ್ನೆಗಳನ್ನ ಕೊಡಲಾಗಿಲ್ಲ. ಅದರ ಬದಲಾಗಿ ಆರು ಪ್ರಶ್ನೆಯನ್ನಾಗಿ ಆರು ಪ್ರಶ್ನೆಯನ್ನಾಗಿ ಮಾಡಲಾಗಿದೆ. So every seat in this bus has a number. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಹ್ಯಾಸ್ ಅಂತಕ್ಕಂಥದ್ದು. Number. Travellers usually don't check the numbers on their own. Each of them each of them asks a bus conductor for guidance. Apart from this, a number of questions are asked by them. They ask the driver to neither the, the conductor nor the driver is, is irritated by these questions. ಇನ್ನು ಆರು ಪ್ರಶ್ನೆ ನೋಡೋಣ. ಇಲ್ಲಿ ಏನು ಮಾಡಬೇಕು, ನೀವು ವರ್ಬನ್ನು ಯೂಸ್ ಮಾಡಬೇಕಾಗತ್ತೆ. ಇಲ್ಲಿ Captain Anthony was not considered a rich slave holder. He owned only thirty slaves and two or three farms. His farms and slaves were, ಎರಡನೇದು W E R E, were were under the care of overseer. Mister Plummer was Mister Plummer was So ಪ್ರೀತಿಯ ವಿದ್ಯಾರ್ಥಿಗಳೇ, ಈಗ ಒಂದು ಮಿಸ್ಟರ್ ಪ್ಲಮ್ಮರ್ ವಾಸ್ ಅಂತ ನೋಡಿದ್ವಿ. ಇನ್ನು he was always armed. Arm ಅಂತಕ್ಕಂಥದ್ದಿದೆಯಲ್ಲ, ಇದು ಆರ್ಮ್ಡ್ ಅಂತ ಆಗಬೇಕು. ಅಂದರೆ ವಿ ಟು ಫಾರ್ಮನ್ನು ನೀವಲ್ಲಿ ಬರಿಬೇಕಾಗತ್ತೆ. ಬರೆದ್ರೆ ಅದು ಸರಿಯಾದ ಉತ್ತರವಾಗುತ್ತೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲಿ rearrange the segments to form a meaningful sentence ಅಂತ ಹೇಳಲಾಗಿದೆ. ಇದನ್ನು ವಾಕ್ಯ ಮಾಡಬೇಕು ನೀವು ಸರಿಯಾಗಿ. ಹೇಗೆ ಬರಿಬೇಕು ಅಂತಂದರೆ, why did why did the batsman why did the batsman collect the ball from the field the ball from the field. ಇನ್ನು ಎರಡನೇದನ್ನು ನೋಡೋಣ. ಯಾವ್ದಾದ್ರು ಒಂದನ್ನು ಬಿಡಿಸಿ ಅಂತ ಹೇಳಲಾಗಿದೆ. ಎರಡನೇದನ್ನು ನೋಡ್ತಾ ಇದ್ದೇವೆ. ಇಲ್ಲಿ we are we are going to we are going to New Delhi next week for a few days for a few days ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ.
Correct the following sentences and rewrite them ಅಂತ ಹೇಳಲಾಗಿದೆ. ಮೂವತ್ತ್ಮೂರನೇ ಪ್ರಶ್ನೆ ಇದೆ ವಿದ್ಯಾರ್ಥಿಗಳೇ. ಇಲ್ಲಿ ಸರಿಯಾಗಿ ಇದನ್ನು ನೋಡ್ಕೋಬೇಕು, ಸರಿಯಾಗಿರ್ತಕ್ಕಂಥದ್ದನ್ನು ಮಾಡಬೇಕಾಗತ್ತೆ ನೀವು. That was a best work to do ಅಂತ ಹೇಳಿದೆ. That was a ಅಲ್ಲ, that was the. Best ಅಂತಕ್ಕಂಥದ್ದು third form of the adjective ಅಂತ ಇರೋದ್ರಿಂದ ಇಲ್ಲಿ that was the best work to do ಅಂತ ಹೇಳ್ಬೋದು. The elephant was protecting his delicate skin by the hailstorm ಅಂತ ಇದೆ. ಇಲ್ಲಿ the elephant protected ಅಂತ ಆಗಬೇಕು, his delicate skin by the hailstorm. Where the boys are, where are the boys, where the boys are ಅಲ್ಲ, where are the boys, where are the boys. Animals are our most best friend, animals are the best friends ಅಷ್ಟೇ. ಮೋಸ್ಟ್ ಮತ್ತು ಬೆಸ್ಟ್ ಎರಡೂ ಬಳಸೋಕ್ಕೆ ಬರಲ್ಲ, ಅಲ್ಲಿ ದ ಬಳಸಬೇಕಾಗತ್ತೆ. Animals are our the best friends ಅಥವಾ animals are the best friends ಅಂತ ನಾವು ಬಳಸ್ಕೋಬೋದು. ಇನ್ನು ರೀ ರಿಡಕ್ಟೆಡ್ ಡಿರೆಕ್ಟೆಡ್ ಅಂತ ಹೇಳಿದ್ದಾರೆ, ರೀರೈಟ್ ಆ್ಯಸ್ ಡಿರೆಕ್ಟೆಡ್. ಈಗ ಮೇಘಾ ಆಲ್ವೇಸ್ ಲವ್ಡ್ ಬುಕ್ಸ್ ಅಂತ ಇದೆ. ಇದಕ್ಕೆ change into question begin with the do form ಅಂತ ಹೇಳಿದಾಗ did Megha always love books ಅಂತ ಬರುತ್ತೆ. ಆಮೇಲೆ there were five members in the commission, how many members are there in the commission ಅಂತ ಉತ್ತರವನ್ನು ಪ್ರಶ್ನೆ ಮಾಡಿದಾಗ ಅದು ಡಬ್ಲ್ಯೂ ಎಚ್ ಕ್ವಶನ್ ಆಗುತ್ತೆ. Ravi was a carpenter, ಇಲ್ಲಿ ವಾಸಂಟ್ ಹಿ, ವಾಸಂಟ್ ಹಿ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. Shalini and Shashi aren't coming regularly, ಇಲ್ಲಿ ಉತ್ತರ ಏನು ಬರಬೇಕಂದ್ರೆ ಆರ್ they ಅಂತ ಬರೀಬೇಕಾಗತ್ತೆ ಕ್ವಶನ್ ಟ್ಯಾಗನ್ನು. ಆಮೇಲೆ ರೆಫರೆನ್ಸ್ ಕೊಟ್ಟಿದ್ದಾರೆ, refer the following list and event and answer the questions set on it ಅಂತ ಹೇಳಲಾಗಿದೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಸ್ಪೋರ್ಟ್ಸ್ ಡೇನ ನೋಡ್ಕೊಳ್ಳಿ. At what time does hundred meters running event take place ಅಂತ ಕೇಳಲಾಗಿದೆ. Hundred meter running three thirty P M. Which event is taking place at the stadium ಅಂತ ಕೇಳಲಾಗಿದೆ. ತ್ರೀ ತೌಸಂಡ್ ಮೀಟರ್ ರನ್ನಿಂಗ್ನಲ್ಲಿ ಅದು ಸ್ಟೇಡಿಯಂನಲ್ಲಿ ನಡೆಯುತ್ತೆ. Name the event that is taking place in the afternoon, ಅದು four into hundred meter relay ಅಂತ ನಾವು ಹೇಳ್ಬೋದು. ಇಲ್ಲೊಂದು ಪ್ರಶ್ನೆ ಕೇಳಲಾಗಿದೆ. ಈ ಪ್ರಶ್ನೆಯನ್ನು ಬಿಟ್ಟು ಈ ಪ್ರಶ್ನೆ ನೋಡ್ಕೊಳ್ಳಿ, ಭಾಳ ಈಸಿಯಾಗಿದೆ. ಆಮೇಲೆ ಪ್ರಶ್ನೆ ಕೇಳಲಾಗಿದೆ, ಇದು ಆರ್ ಅಂತ ಕೊಡಲಾಗಿದೆ ಇದೆ. ಇದಕ್ಕಾಗಿ ಮೊದಲನೇ ಪ್ರಶ್ನೆ ಬಿಡಿಸ್ಬಿಡಿ, ಎರಡನೇ ಪ್ರಶ್ನೆನ ಬಿಟ್ಬಿಡಿ, ನಡೆಯುತ್ತೆ. ಆಮೇಲೆ ಲೆಟ್ರ್ ಕೇಳಲಾಗಿದೆ, ಇರ್ರೆಗ್ಯುಲರ್ ಡ್ರಿಂಕಿಂಗ್ ವಾಟರ್ ಸಪ್ಲೈ ಅಂತ ಕೇಳಲಾಗಿದೆ. ಇದನ್ನು ಐದು ಅಂಕಕ್ಕೆ ಕೇಳಲಾಗುತ್ತೆ. ಈ ಪ್ರಶ್ನೆಯನ್ನು, ಈ ಒಂದು ಲೆಟ್ರನ್ನ ಬರೀಲೇಬೇಕು ನೀವು.
ಆಮೇಲೆ complete the following conversation that takes place in shop ಅಂತ ಕೇಳಲಾಗಿದೆ. ಇದನ್ನು ನೀವು ಬರೀಬೇಕು. Customer excuse me seeking information. ಇಲ್ಲಿ ಹೇಳ್ತಾರೆ we have unruled notebooks and ruled notebooks. ಅವ್ರು ಹೋಗ್ತಾರೆ, ಎಕ್ಸ್ಕ್ಯೂಸ್ ಮೀ ಅಂತ ಪ್ರಶ್ನೆ ಕೇಳ್ತಾರೆ ಕಸ್ಟಮರ್ ಇದ್ದವರು. ಎಕ್ಸ್ಕ್ಯೂಸ್ ಮೀ ಅಂತ ಪ್ರಶ್ನೆ ಕೇಳಿ ಏನು ಮಾಡ್ತಾರೆ ಅಂತಂದರೆ ಸೀಕಿಂಗ್ ಇನ್ಫಾರ್ಮೇಷನ್ ಹೆಂಗೆ ಕೇಳಬೇಕಂದ್ರೆ are you are you ಅಥವಾ do you have do you have unruled and ruled notebook ಅಂತ ಪ್ರಶ್ನೆ ಕೇಳಿದಾಗ ಅವ್ರು ಹೇಳ್ತಾರೆ we have ruled and unruled book ಅಂತ ಅವ್ರು ಹೇಳ್ತಾರೆ. Asking choice, king size or short size, what kind of books you you have ಅಂತ ಕೇಳಿದರೆ ಅವ್ರು ಹೇಳ್ತಾರೆ, ಅವ್ರ ಚಾಯ್ಸನ್ನು ಕಸ್ಟಮರ್ ಹೇಳ್ತಾರೆ, ನಿಮ್ಗೆ ಯಾವ್ದು ಬೇಕು ಅಂತ ಅವ್ರು ಕೇಳ್ತಾರೆ. ಅದಕ್ಕೆ ಕಸ್ಟಮರ್ ಹೇಳ್ತಾನೆ ಕಿಂಗ್ ಸೈಜ್, ಹಾಗಾದರೆ ನಲವತ್ತೈದು ರೂಪಾಯಿ ಕೊಡಿ ಅಂತ ಹೇಳ್ತಾರೆ. ಇಲ್ಲಿ ಕಸ್ಟಮರ್ ಎಕ್ಸ್ಪ್ರೆಸಿಂಗ್ ಗ್ರ್ಯಾಟಿಟ್ಯೂಡ್ ಅಂದರೆ thank you ಅಂತ ಹೇಳ್ತಾರೆ. ಮುಗೀತದಷ್ಟೇ. ಇಲ್ಲಿ ಅವರೇ ಕೊಟ್ಟಿರ್ತಕ್ಕಂಥ ಒಂದು ಕಾನ್ವರ್ಸೇಷನ್ ಇರುತ್ತೆ. ಮೊದಲು ಯಾವುದು, ಎರಡು ಯಾವುದು, ಥರ್ಡ್ ಯಾವುದು, ಫೋರ್ತ್ ಯಾವುದು ಅಂತ ನೀವು ಬರೆದ್ರೆ ಸಾಕು. ಇಲ್ಲಿ ಬಂದಿದ್ದು good morning sir, I need to leave early today, I am participating in a drawing competition ಅಂತ ಹೇಳ್ತಾರೆ. ಅವಾಗ ಲೆಕ್ಚರರ್ ಕೇಳ್ತಾರೆ, are you representing our college? Yes sir, it is a district level drawing competition ಅಂತ ಆತ ಹೇಳ್ತಾನೆ. ಅವಾಗ ಲೆಕ್ಚರರ್ ಹೇಳ್ತಾರೆ ಗುಡ್ ಲಕ್. ಈ ರೀತಿಯಾಗಿ ಪ್ರಶ್ನೆ ಪತ್ರಿಕೆಯನ್ನು ಕೇಳಲಾಗಿದೆ ವಿದ್ಯಾರ್ಥಿಗಳೇ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಧನ್ಯವಾದಗಳು.